ಹಾ
ಹೊಡ್ರಿ ಹೊಡ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ ಗಟ್ಟಿಯಾಗಿರ್ತೈತಿ, ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ. ನಿಮ್ಮ ಕೈಲಿ ಅಳಿಗಾಡ್ಸೋದು ಅಲ್ಲಾದ್ರೆ ಮೇಡಮ್ರ ಕೈ ಕೊಡ್ರಿ ಅಲ್ಲಿ. ಏನು ಅನುಭವ ಐತೋ ಅಣ್ಣ ನಿನಗೆ? ಭಾಳ ದವಾಖಾನಿಗೆ ಹೋಗಿ ಬಿಡು ನೀನು. ಡಾಕ್ಟರ್ ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ನಾವು.
ತಲೆನೋವ. ಹಾ? ಏಯ್! ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ, ನುಗ್ಗಿಕಾಯಿ ಮಿತಿ ಮೀರಿದ್ರು.
ಗಪ್ಪರು ಅಲ್ಲೇ, ನೀ ಯಾಕೆ ಇಲ್ಲಿ ಇದ್ರಾಗ?
ಡಾಕ್ಟರ್ ಸಾಹೇಬ್ರ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿರ್ಬೇಕು.
ಹಾ ಹಾ ಏಯ್! ಕಮ ಸಮ ಸಮ ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ಪೂಜೆ ಅವ್ರಿ?
ಡಾಕ್ಟ್ರೇ, ಡಾಕ್ಟ್ರೇ, ನಂಗೆ ನಂಗೆ ರಾತ್ರಿ ಕನ್ಸು ಬಿದ್ದಿತ್ತು ಡಾಕ್ಟ್ರೇ.
ಓ ಹಾ ಹೇಳ. ನಿನಗ? ಹಾ ನಿನಗ ವಾ ಕನಸು ಬಿದ್ದಿತ್ತಂತ. ಏನು ಬಿದ್ದಿತ್ತು ಕನಸು?
ಆ ಕನಸ್ದಾಗ ನೀವು ಬಂದಿದ್ರಿ.
ಹಾ ಕನಸಿನಾಗ ನಾನು ಬಂದಿದ್ನ್ಯ.
ಹಾ,
ಅವ್ವ ಏನು ಮಾಡಿದೆ ಬಂದು?
ಕನ್ಸಲ್ಲಿ ಬಂದು
ಕನಸಲ್ಲಿ ಬಂದು
ಕನ್ಸಲ್ಲಿ ಬಂದು
ಅಯ್ಯ ಏನ್ ಮಾಡಿದೆ?
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರು ಡಾಕ್ಟ್ರೇ.
ಹೌದಾ?
ಹಾ,
ಜಾಪಾನದಿಂದ ತೆಗೆದಿಟ್ಕೋ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಯಾಕೆ?
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತಪ್ಪ, ಈ ಡೈಲಾಗ ನಿಮ್ಗಳ. ಯಾವಾರ ಪೇಷಂಟ್ ಬಂದು ನೋಡು.
ಹಾ ಡಾಕ್ಟರ್, ಕುಣ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ ಈ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹಾ ಹುಚ್ಚ ಡಾಕ್ಟ್ರ, ಪೋಲಿ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಅವಂದ ಪಾಪ.
ಕಾಲ್ ಮುರಿದೈತಂತಿ, ಕೇಳೇ ಬಿಡ್ತಂತಡಿ.
ಹಾ
ಏನಾಗತ್ಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದವ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ
ಯವ್ವ ತಾಯಿ ಜಗದಂಬ,
ಹಾ
ಹಾ
ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ, ಚಪ್ಪಲ್ ಉಂಟ್ ಹರಿದ್ರಿ.
ಮತ್ತೇನಾಗೈತಿ?
ಚಪ್ಪಲಿ ಹೋಗ್ತಂತು.
ಚಪ್ಪಲ್ ಉಂಟರಿತ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ ಯವ್ವ.
ಅವ್ವ ಯಾಕೋಲೆ, ಯಾಕೆ ಬಾಯನ್ ಹಲ್ಲು ಮುರಿದಾವ?
ಸಂಕ್ರಮಣ ದಿನ ನಾನು ಹೆಂಡತಿ ಚಕ್ಲಿ ಮಾಡಿ ತಿನ್ಸಾಡ್ರಿ.
ಲೇ ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂಜಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ ಅಪ್ಪ.
ಹಾ ಬರೇ ಇಂಥ ಪೇಷಂಟ್ ಬರ್ತಾವ ನೋಡ್ರಿ ನನಗೆ ಸುತ್ತ ಹೊಡೆದು ಸುತ್ತ ಹೊಡೆದು.
ಡಾಕ್ಟ್ರೇ,
ನಿನಗೇನಾತು ನೀನು?
ಡಾಕ್ಟ್ರೇ,
ಅಲ್ಲಿದಾರ ಡಾಕ್ಟರ್ ಈ ಕಡೆ ಅದಾನಿ. ಹ್ಞೂ ಹೇಳು ಏನಾತು?
ಮಂಡಸ್
ನನ್ಗೆ
ಹಾ ನಿನಗ
ಕೈ ನೋವು ಡಾಕ್ಟ್ರೇ.
ಕೈ ನೋವ?
ಹಾ.
ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತ್ ಬಾ.
ಓ ಡಾಕ್ಟ್ರ, ಇಲ್ಲ ಹೆಣ್ಮಕ್ಳ ಕೈಯದು ಹಿಡಿಬಾರ್ದ್ರಿ ಹಂಗ.
ಏನು ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಅಂದ್ರ ನಿಮ್ಮ ತಪ್ಪ ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ. ಎಲ್ಲಿ ಒಲೆ ಕೌಸನಾಗಿಟ್ಟು ಬಿಡ್ತೀಯಲ್ಲ. ಕೇಳ ಡಾಕ್ಟರ್ ಡಾಕ್ಟರ್.
ಹಾ
ಹಾ ಬಾ ಇಲ್ಲಿ. ಏನು ಏನ ಕೈ ನೋಗಿಸುತ್ತಲ್ಲ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಕೈ ನೋವು. ಹಾ ಡಾಕ್ಟ್ರೇ. ಹಾ.
ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಎಲ್ಲಿ ಸಿಗಂಗಿಲ್ಲ.
ಅಯ್ಯೋ
ಹಾ ಈ ನಮೂನಿ
ಬಾ ಬಾ ಈತ ಬಾ.
ಡಾಕ್ಟ್ರೇ,
ಏ
ಬರ್ಗೆಟ್ಟಾಳಪ್ಪ, ಜಲ್ದಿ ಕುಡು, ಕುಡುದು ಕುಡುತಿ.
ಅಯ್ಯೋ ಡಾಕ್ಟ್ರೇ, ಕೈ ನೋವು ಆಯ್ತು.
ಏ ಏ ಏ ಏ ಅಣ್ಣ ಅಣ್ಣ ಚಾವಿ, ಅಣ್ಣ ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಸರ್ ಚಾವಿ.
ಏ ಏ ಏ ಎದು ಕೊಲೆ ಚಾವಿ?
ಅಲ್ಲ ಪೀಡ್ಸ್ ಬರ್ಲಿಲ್ರಿ ನಿಮಗ?
ಏಯ್ ಪೀಡ್ಸಲ್ಲಿ ಖುಷಿ ಖುಷಿ ಆಗೈತಿ.
ಹಾ ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಇಲ್ಲ ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ. ಏನ್ ಅಣ್ಣ ತೊಂಬರ್ರ ಖುಷಿ ಆದ್ರ ಹಂಗ?
ಡಾಕ್ಟ್ರೇ, ಡಾಕ್ಟ್ರೇ, ನನ್ಗೆ ಭುಜ ನೋವು ಡಾಕ್ಟ್ರೇ.
ಮತ್ತೇನ ತ್ರಾಸ ಆತು? ಹಾ ಹೇಳು. ಹಾ ಭುಜ ನೋವಾ?
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ.
ಹಾ ಏ ಗಪ್ಪರು ಅಲ್ಲೇ, ನೀ ಯಾಕೆ ಇಲ್ಲಿ ಇದ್ರಾಗ?
ಡಾಕ್ಟರ್ ಸಾಹೇಬ್ರ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿರ್ಬೇಕು.
ಹಾ ಹಾ ಏಯ್ ಕಮ ಸಮ ಸಮ ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ ಹಿಂಗ್ ಕೂಗ್ ಹೊಡಿಬೇಡ್ರು, ಆ ಮಗ ಇನ್ನ ಜಗದೆ ಆಡ್ತಾನವ, ನನ್ನ ಕ್ಲಿನಿಕ್ ಗಬ್ ಬಿಡಿಸ್ಬಿಡ್ತಾನೆ ಇವತ್ತ. ಲೇ ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ನುಗ್ಗಿಕಾಯಿ ಕಂಟ್ರೋಲ್ ಮಾಡಲ್ರಿ,
ಗಪ್ರ ಬಾಯ್. ಏನಾಗೈತೆ ನಿನಗ?
ಭುಜ ನೋವು.
ಭುಜ ನುಗ್ಸತ್ತ, ತಲೆ ತಲೆ ಕೆಡ್ಸ್ಕೋಬೇಡ.
ಹಾ
ಅದಕ್ಕೆ ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹಾ ಆಯ್ತ್ರಿಪ್ಪ.
ಹೆಣ ಎತ್ತಿ ಹೋಗ್ತಾರ ಅವ್ರು.
ಬಾಯ್ಲ್ ಬಾಯ್ಲ್ ಬಾಯ್ಲ್. ಏನೋ ಭುಜ ನುಗ್ಸತ್ತಲ್ಲ, ಒಂದ್ ಕೆಲಸ ಮಾಡ್ತೀನಿ.
ಹಾ ಡಾಕ್ಟ್ರೇ.
ಈ ಕಡೆ ಬಾ, ಇಲ್ಲಿ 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 ಕೊಡ್ತೀನಿ ಬಾ ಸ್ಪೆಷಲ್
ಹಾ
ನೋಡ್ರಿ ಅವ್ರು ಹೆಂಗ್ ನೋಡತ್ತಾರ ಅಲ್ಲಿ ಎಲ್ಲ. ನೋಡ ಕಲ್ಯಾತನ ಅಣ್ಣ ಅಲ್ಲಿ.
ಸ್ಟ್ರಾಂಗ್. ಅಲ್ಲಿ ನೋಡಲ್ಲ ಕಾಕ.
ತಿಳ್ಕೊಂಡು ಬಿಡು ನೀ ಅಟ್ಟರ ಮ್ಯಾಗೆ.
ಈ ಕಡೆ ಬಾ, ಇಲ್ಲಿ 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 ಜಾಗ ಐತೇನ ಇಲ್ಲಿ?
ಬರಗೆಟ್ಟ ಕೂತಾರ ಅವ್ರು, ಬಡದ ಬಾಯಿಗೆ ಹಾಕೋತಾರ ನಿನ್.
ಇವ ನೋಡು ವಿನ್ ಅದ್ರ ಗತೆ ಕೈ ಎತ್ತಾನೆ.
ಓಲ್ಡ್ ಮಂಕ್ ಕೊಡ್ದ ನಾವು.
ಈ ಕಡೆ ಬಾ, ಇಲ್ಲಿ ಮುಂದೆ ಕೊಡ್ ಬಾ.
ಸ್ಟೇಟ್ ಹೋಗ್ಬೇಡ, ಪಕ್ಕ ಒರಿಜಿನಲ್ ಚಾಯ್ಸ್ ಅದಾವ ಕಡೆ.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾವ ಇಲ್ಲಿ, ಹೊಸು ಸ್ಟ್ರಾಂಗ್ ಅದಾವ ಇಲ್ಲಿ ಅಷ್ಟು.
ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಈಗ.
ಹಾ ಲೇ ಟ್ರೀಟ್ಮೆಂಟ್ ಲೇ ಟ್ರೀಟ್ಮೆಂಟ್. ಬಾ, ಭುಜ ನುಗ್ಸತ್ತಲ್ಲ, ಬಾ ಕೊಡ್ತೀನಿ.
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ನಾಗ ಒಳಗ್ ಬಾ, ಒಳಗ್ ಬಾ, ಇಲ್ಲಿ ಏ ಇಲ್ಲಿ ಈ ಕಡೆ ಬಾ.
ಆ
ಹ್ಞೂ ಇಲ್ಲಿ ಬಾ.
ಅಯ್ಯೋ ಡಾಕ್ಟ್ರೇ, ಭುಜ
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತು ಅಲ್ಲ ಅಗಳೇ ಚಾವಿ ಕೊಡ್ತೀನಿ ಅಂದಿನಿ, ಕುಡುಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲ ಒಲೆ.
ಡಾಕ್ಟ್ರೇ
ಮತ್ತೇನು ತ್ರಾಸ ಆತ್ ನಿನಗ?
ಡಾಕ್ಟ್ರೇ, ನನ್ಗೆ
ಹ್ಞೂ ಹೇಳ. ಹಾ ನಿನಗ
ಡಾಕ್ಟ್ರೇ
ನೆನಪು ಮಾಡ್ಕೊ ಹೇಳು.
ಡಾಕ್ಟರ್ ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ನಾವು.
ತಲೆನೋವ. ಹಾ ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ. ಅವ್ರು ನುಗ್ಗಿಕಾಯಿ ಮಿತಿ ಮೀರಿದ್ರು.
ಏ ಲೇ ಲೇ ಹಿಂಗ ಮಾಡಿದ್ರೆ ಹೆಂಗೋಲೇ? ಏ ಬಾಯ್ ಬಾಯ್, ಏನಾತ್ ನಿನಗೀಗ?
ಸ್ಲೋ ತಲೆನೋವು.
ತಲೆನೋವು.
ಹಾ,
ಅಲ್ಲೋ ಅಟ್ಟು ಜಿಗಿದಾಡಂಗ ಹೋಗಿ ಹೇಳ್ತಿದಿ, ಮೆಲಕಾಸ ಹೇಳಿದ್ರೆ ಆಗಂಗಿಲ್ಲನ?
ಅಯ್ಯೋ ಗೊತ್ತಾಗಿಲ್ಲ.
ಈಗ ಅದನ್ನ ಮೆಲಕಾಸ ಹೇಳು, ಅವನಿಗೆ ಗೊತ್ತಾಗಬಾರ್ದು.
ಹಾ, ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವರು.
ಏಯ್ ಎಲ್ಲೇ ಒಲೆ ಗಪ್ಪರ್ಲಿ, ಎಲ್ಲದಕ್ಕೂ ಒಟ್ಟ ಕಿವಿ ತೋರಿಸೇ ಬಿಡ್ತಾನ. ಬಾಯ್ ಇತ್ತತ್ತ ಬಾ ಇತ್ತತ್ತ ಬಾ ಇತ್ತತ್ತ ಬಾ. ಏನಾಗೈತೆ ನಿನಗ?
ತಲೆನೋವು.
ತಲೆನೋವು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹೇಳು? ನಾನದಿನಿ. I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡಿ ಹಣ ನನಗ. ಆಯ್ತಪ್ಪ ಬಾ. ಈಗ ಒಂದು ಕೆಲಸ ಮಾಡ್ತೀನಿ ಈಗ ವಿಶೇಷವಾಗಿ. ಹಾ ಹಣೆ ನೋವು ಸತ್ತಿಲ್ಲ ಇಲ್ಲಿ?
ಹಾ ಹಾ ಡಾಕ್ಟ್ರೇ.
ಹಾ ಬೇಡ, ಇಷ್ಟು ಸೈಲೆಂಟ್ ಆಗಿ ನಿಂತ್ಕೋ, ಓಕೆನಾ?
ಓಕೆ.
ಆ ಇಲ್ಲೇ ಅಲ್ಲ ಇಲ್ಲೇ ಅಣ್ಣ, ಸ್ವಲ್ಪ ಸೈಲೆಂಟ್ ಆರಿ, ಯಾರು ಗದ್ದಲ ಮಾಡಬಾರ್ರಿ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಮೆತ್ತಗೆ ಕೊಡ್ಬೇಕು, ಮೆಲ್ಕಾಸ ಕೊಡ್ಬೇಕು. ಯಪ್ಪ ಇಲ್ಲಿ ಫಸ್ಟ್ ನೈಟ್ ನಡೆದಿಲ್ಲ, ಹೂವು ಹೋಗದೆ ಕರ್ಮ.
ಇವ್ರು ಏನೆಲ್ಲ ಹತ್ತಾರ ಗೊತ್ತನ್ರಿ ಇವ್ರು?
ಏನನ್ನಕತ್ತಾರ?
ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಏ ಏ ಏ ಬಂಗಾರ ಇದ್ದಂಗದ ನಮ್ಮ ಹುಡುಗರು, ಬಂಗಾರ ಇದ್ದಂಗದ.
ಇವ್ರು ಬಂಗಾರ ಇವ್ರು ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಹಾ
ಹತ್ತು ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೊಕ್ಕಿರಿ.
ಏಕಪ್ಪ ಈಗ ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲ, ಇಲ್ಲೇ ಇಲ್ಲ, ಬಾ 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 ಇತ್ತತ್ತ ಬಾ, ಇಲ್ಲಿ ಇಲ್ಲಿ. ಏ ಸುಮ್ಮನೆ ಪಟಕನ್ ಕೊಟ್ಟು ಬಿಡ್ತೀನಿ ತಡ್ರಿ ಇಲ್ಲಿ. ಏ ಹಾ
ಡಾಕ್ಟರ್ ಸಾಹೇಬ್ರ, ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ನೀವು ಅಂದಾಗ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿಗೆ ಕುಂದರ್ಸ್ಬೇಕ್ರಿ ಇವ್ರನ್ನ. ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾರ್ರಿ ಅವು.
ಮುಗ್ದ ಹೊತ್ತು ಕತಿ ಹಂಗಾರ.
ಸಾಲಿ ಎಟ್ ಕಲ್ತೀರಿ ನೀವು?
ಭಾಳ ಕಲ್ತೀನಿ, ಭಾಳ ಚಂದ ಓದ್ತೇನೆ.
ಅಯ್ಯ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ
ನೋಡ್ರಿ, ನಮ್ಮ ಮಿರ್ಗಿ ಹುಡುಗರು ಎರಡೇ ಸೆಕೆಂಡ್ದ ಸಾಲಿ ಕಲಿಸ್ತಾರ್ರಿ ನೋಡ್ರಿ ಈಗ.
ಎರಡೇ ಸೆಕೆಂಡಾಗ ಹೆಂಗಪ್ಪ?
ಅಮ್ಮ ಇದಪ್ಪ ಪಕ್ಕ ಸಾಲಿ ಅದ್ರ.
ಆ
ಅಮ್ಮ
ಅಲ್ಲಿ ನೋಡಲ್ಲ, ಮಸುಳಿ ಬಾಯಿ ತೆಗದಂಗೆ ತೆಗಿಯಕತ್ತಾನವ. ಲೇ ಆಹಾ ಅಂತ ಇಟ್ಟು ಚೋಟ್ಯಾದಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತೆ ನಿನಗ? ಆಹಾ
ಆ ಅಂಡರ್ಸ್ಟ್ಯಾಂಡಿಂಗ್ ಆಧಾರದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ
ಅಲ್ಲಪ್ಪ ಯಪ್ಪ. ಏಯ್ ಈಗೇನಾಗತ್ತ? ಪಟ್ನ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲ ಈಗ ನಿನಗ?
ಹಾ ಡಾಕ್ಟ್ರೇ.
ಸಮಾಧಾನ ಮಾಡ್ಕೋ. ಈಗ ಈ ಇಲ್ಲಿ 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 ಹೋದಲ್ಲ, ಹಾ
ಹಾ ಡಾಕ್ಟ್ರೇ.
ಆಹಾ
ಯಾಕೋ?
ಅವ್ರಿ ಅವ್ರಿ
ಏ ಅಣ್ಣ ಸುಮ್ಮರಿ, ಅದು ಎರಡ ಸೆಕೆಂಡ.
ಅವ್ರ ಏನಲ್ಲತ್ತಾರ ಗೊತ್ತನ್ರಿ?
ಇದು ಏನ್ ಅನ್ನಕತ್ತಾರ?
ನಿಮ್ಮ ಮಂಡ ಸೂಜಿಗೆ ನಿಗಲ್ಲ ಈ ಕಡೆ ಬಿಡ್ರಲ್ಲ
ಏ
ಅಲ್ಲ, ಎಂತ ಡಾಕ್ಟರ್ ಇದಿರಿ? ಏನ್ ನೀರ್ ಹಾಕ್ಯಾಕ ಅದನ್ನ ಬಿಡಿದೆ ಎಲ್ಲರಿಗೂ. ಹಾ, ಮುಂದಿನ ತುದಿನೇ ಮುರಿದು ಹೋಗುದಿರಲ್ರಿ ಅದ್ರದ್ದು.
ದೀಪ ತಗೋ, ಹಿಡ್ಕೋ.
ಮೈಲಾರನ ನೋಡಿ ಅಂತ ಸೂಜಿ ಎಲ್ಲಿರ
ಯಾರು?
ಗೊತ್ತದ ಅವನಿಗೆ. ಅವನು ನಗತಾನ ನಗತಾನ ಚೀಕಲ್ಲ.
ಯಾಕೋ ಮಲ್ಯಾರಿ? ಏಯ್ ಬರ್ರಿ ಇಲ್ಲಿ. ಗಪ್ರು, ನೀ ನನ್ನ ಸೂಜಿ ಮ್ಯಾಗ ಕಣ್ಣು ಹಾಕಬೇಡ, ನೀ ಗಪ್ ಕುಂತ ಬಿಡು, ಹೇಳ್ತೀನಿ.
ಏ ನಿಮ್ಮ ಸೂಜಿ ಮುಟ್ಟುದೇ ಇಲ್ಲ ನಿಮ್ಮ ಮ್ಯಾಲ.
ಗಪ್ರು. ಏ ಟ್ರೀಟ್ಮೆಂಟ್, ಹಾ ಕಂಟ್ರೋಲ್ ಡಾಕ್, ಕಂಟ್ರೋಲ್
ಹಾ ಡಾಕ್ಟ್ರೇ.
ಅವ್ನು ಹಡ್ದಾರ.
ಕಂಟ್ರೋಲ್. ಏಯ್ ಸಮರ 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 ಸಮಾಧಾನ. ಅಕ್ಕ ನೋಡಬೇಡ, ನೀ ನೋಡಾಕ ಹೋಗಬೇಡ, ನೋಡ್ದೆ.
ಏಯ್, ನಾನು ಶಾಂತವಾಗಿರಕ್ ಬಿಡು
ಏ
ಏ ನಿಮ್ ಮೌನವಾಗಿರು.
ಇನ್ ನಾ ಏನ್ ಹೇಳ್ಬೇಕಂತ ಗೊತ್ತಾಗ
ಡಾಕ್ಟ್ರೇ.
ಸುಮ್ ಹೋಗ್ಬಿಡ್ತಾನ ಅಕ್ಕ. ನೀವೇ ಹೋ ಆ ಬಾಯ್ಲಿ, ನೀ ಈ ಕಡೆ ನಿಂದ್ರ.
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮವ್ವ ಮಾಡಿದ ಕರ್ಮ
ಹಾಲಿನಂತ ಬೆಳಗು.
ಅದರದೇ ಹೊಳಪು.
ನೀನು ಹೋತನ?
ಡಾಕ್ಟ್ರೇ
ಆ ಮತ್ತೆ ಹೆಚ್ಚಾತನ?
ಯವ್ವ,
ತಲೆನೋವು,
ಅಯ್ಯಯ್ಯ,
ಆಕಿ ನಿನ್ನ ಕೈಲೇ ನೀಗಲ್ಲ ಸರಿ ಡಾಕ್ಟರ್. ಇವನು ಅವನಿಗೆ ಬಡದ ಬಾಯಿಗೆ ಹಾಕೋತೀನಿ. ಆಕಿನ
ಫರ್ಗೆಟ್ ಅವನು.
ಬರ್ಗೆಟ್ಟವಲ್ಲಿ ಇದಕ್ಕೆ ಟಗರಿನ ಕಾಳಗತ್ತಾರ. ಇದಕ್ಕೆ ಬಿಟ್ಟು ನೋಡು ನೀನು, ಅವನು ಮದ್ದು ಸುಟ್ಟಂಗೆ ಮಾಡ್ತೀನಿ ಇಲ್ಲೇ ನಿನ್ನ ಅಲ್ಲಿ ಅವನು.
ಬಡ ಬಡ ಬಾ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೀನಿ. ಓಕೆ ಬಾ, ಮತ್ತೆ ಯಾಕೆ ತಡ ಮಾಡ್ತಿದ್ದಿ?
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ನೋಳು ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಅಯ್ಯೋ ಡಾಕ್ಟ್ರೇ, ತಲೆನೋವು ಆಯ್ತಾ?
ಡಾಕ್ಟರ್ ಸಾಹೇಬ್ರ, ಅಪ್ಪ ಕೃಷ್ಣ ಪರಮಾತ್ಮ ನೋಡಿದಾಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ. ಆರು ತಿಂಗಳಾಯ್ತು ರೀ, ಕೂತ್ರ ಕುಂದರ್ಸಿ ಬಿಡಲ್ಲ, ನಿತ್ರ ನಿಂದ್ರಸಿ ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾಧಿ ಆಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಮಾಡದ್ ಬರ್ರಿ ಸಾಹೇಬ್ರ.
ಏಯ್ ಜಜ್ಜಿ ಬಿಡ್ತೀನಿ ನೋಡಮ್ಮ, ಕೊಡಂಗಿಲ್ಲ.
ಕೊಡ ಕೊಡಂಗಿಲ್ರ ಮೇಡಮ್ ಅವ್ರ ನೀವ್ರ?
ಏ ಬಿಡು, ನಿನ್ನ ಆರೋಗ್ಯ ಐತದ ಪಾಠನ.
ಏ ಮಳಿ ಕೆದ್ದದ ಕಿತ್ತಿರಿ ಹೋಗಿರಿ,
ಏ
ಡಾಕ್ಟ್ರೇ ಡಾಕ್ಟ್ರೇ ಮಳೆ ಕಾಣಿಸ್
ಏನ?
ಇನ್ನು ಗುದ್ದಬಾರ್ದು, ಅದಕ್ಕೆ ಕಿತ್ತು ಒಗಿಬೇಕು ಅದಕ್ಕೆ.
ಏನಿಲ್ಲ.
ಏ ಬರ್ರಿ ಬಾಯ್ಲಿ, ಏನಾಗೈತಿ ಕರೆಕ್ಟಾಗಿ ಹೇಳ್ಬೇಕು, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಹೇಳ್ರಿ.
ಕರೆಕ್ಟಾಗಿ ಹೇಳಿ ಏನಾಗೈತಿ, ಕರೆಕ್ಟಾಗಿ ಇಟ್ಟು ಮಂದಿ ತಿಳಿಯಂಗೆ ಹೇಳೋ.
ಸಂಡಾಸ್ ಹತ್ಯದ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸ್ ಏನ್ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ನಮಗನ ತೇಟ ಮೊಸರು ನಂಗೆ ಕಾಣ್ತೈತಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೀನಿ ತಡಿ. ಬಾಯ್ಲಿ ಬಾಯ್ಲಿ. ಹಾ ಆ ಗಪ್ಪಿರ್ಬೇಕು. ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ. ಏಯ್ ಗಪ್ರು ಅಲ್ಲಿ.
ಯವ್ವ ಏಯ್ ಲೇ, ನನ್ನ ಕ್ಲಿನಿಕ್ ಗಬ್ಬಿಡಿಸಿದಲ್ಲ ಲೇಪ. ಲೇ ಎಂತ ನನ್ನ ಮಗ ಗಂಟು ಬಿದ್ದೇವು ಲೇಪ. ಸಮಾಧಾನ ತಗೋ, ತಾಳ್ಮೆ ತಗೋ, ಕಂಟ್ರೋಲ್ ತಗೋ ಬಿಡು. ಅವ್ವ ಅವ್ವ ಆರೋಗ್ಯದ ಬಿಡು. ನೀನದು ಯವ್ವ
ಕ್ಲಿನಿಕ್ ಕ್ಲಿನಿಕ್ ಹಿಡಿಸ್ತಾ.
ಹಿಡಿಸಿದ ಯವ್ವ ಒಕ್ಕೋ. ಹಾ ಏ ತು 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 ಕೊಡ್ಬೇಡ ಯಪ್ಪ, ಒಗಿಬೇಡ ಒಗಿಬೇಡ, ಅದ್ರ ಜೊತೆಗೆ ಒಗಿಬೇಡ. ಬಿತ್ತು ಬಿತ್ತು ಬಿತ್ತು.
ಡಾಕ್ಟ್ರೇ
ಜಾರಿ ಬಿದ್ದಿರಿ ದೂರ ಸರಿ ಇಬ್ರು ನೀವು. ಏನು ಸುಖ ಇಟ್ ಏನು ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ.
ಏನ್ಲೇ ಇದು?
ಪೂರ್ತಿ ಆರಾಮಾಗೈತೆ ನನಗೆ. ಕರೆ ಹೇಳಿದೆ ದವಾಖಾನಿಗೆ ಬರಬಾರ್ದಾಗಿತ್ತು ನಾನು.
ಲೇ ಏನ್ಲೇ ಇದು?
ಹಾ,
ಎಮ್ ಎ ಟಿ ಗಾಡಿ ಒದರಿಸಿದಂಗೆ ಒದರಿಸಿದಿ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಇಲ್ಲಿ ಕಬ್ಬಿನ ಡಾಕ್ಟರ್ಗಳು ತುಂಬ್ಕೊಂಡ್ ಬರ್ತಿದ್ರು ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ ಹಾ, ಹೊಡ್ರಿ ಹೊಡ್ರಿ ಹೊಡ್ರಿ
ಹಾ ಹಾ
ಹೊಡ್ರಿ ಹೊಡ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ, ಗಟ್ಟಿಯಾಗಿರ್ತೈತಿ. ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ. ನಿಮ್ಮ ಕೈಲಿ ಅಳಿಗಾಡ್ಸೋದು ಅಲ್ಲಾದ್ರೆ ಮೇಡಮ್ರ ಕೈ ಕೊಡ್ರಿ ಅಲ್ಲಿ. ಏನು ಅನುಭವ ಐತೋ ಅಣ್ಣ ನಿನಗೆ? ಭಾಳ ದವಾಖಾನಿಗೆ ಹೋಗಿ ಬಿಡು ನೀನು.
ಬೈಲ್ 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 ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ.
ಹಾಂ
ಹಾ, ಮುಂಜಾನೆ ಮೂರು ಚಮಚೆ, ಮಧ್ಯಾಹ್ನ ಮೂರು ಚಮಚೆ, ರಾತ್ರಿ ಮೂರು ಚಮಚೆ ತಗೋ ಮಗನ, ಆರಾಮ ಆಗ್ತಿ.
ಡಾಕ್ಟ್ರೇ,
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ
ಅಯ್ಯೋ
ಏ ಏ ಪಿಂಡ್ರಿ ಪಿಲ್ಯ, ಅದೇ
ಏ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರು ಸಲ, ಮಧ್ಯಾಹ್ನ ಮೂರು ಸಲ, ರಾತ್ರಿ ಮೂರು ಸಲ ತಗೋರೋ ಹುಚ್ಚ ನನ್ನ ಮಗನ.
ಹಾ ಹಾ, ಓ ಹಿಂಗಂದ್ರೇನ್ರಿ ನೀವು?
ಹಾ
ಏನೇ ಹೇಳ್ರಿ ಮೇಡಮರ, ನಿಮ್ಮ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಐತಿ.
ಅಡ ಹಾದಿ ಬಿಡು,
ಏ ಏ ಕೈ ಬಿಡ್ರು ಒಲೆ,
ಅಡ ಹಾದಿ ಬಿಡು. ಏ ಬಿಡ, ಅಡ ಬಾರ.
ಏ ಕೈ ಬಿಡ್ರು ಒಲೆ ನನ್ನ ನರ್ಸು.
ಇವ್ ನೋಡಿ ಹಾರಿಸಿ ಹೋಗ್ತಂತ ಅವ್ರ ಮಧ್ಯದಲ್ಲಿ ಹೊರಿ ಬಂದ್ರು ಕೇಳಿಕಿ.
ಅವ ನೋಡು ತೆಕ್ಕೆ ಕಾಚಿಡಿಯ ಕೈ ಹಿಡ್ಕೊಂಡು ಕುಂತಾನ ಕಾಕ. ವಾಲ್ಯಪ್ಪ ಯಪ್ಪ.
ಡಾಕ್ಟರ್ ಸಾಹೇಬ್ರ, ಏನು ಕೈ ಮೆತ್ತಗದವ್ರಿ ಈಕಿನ ಮೇಡಮ್, ನೀವು ಹೊಡಿಯೋದು ಬ್ಯಾಡ, ನೀವು ಒದಿತಿದ್ರ ಒದಿ ಬರ್ರಿ ನಡೀತದ.
ಓ ಆ ಏಯ್
ಡಾಕ್ಟ್ರೇ,
ನೀವು ಹೊಡಸ್ಕೊಳದ್ರಾಗ ಮಜಾ ಅದ.
ಎಂತ ಒಲೆ ಹೊಡ್ಸ್ಕೊಳ್ದ್ರಾಗೂ ಮಜಾ ತಗೊಂತಾನಲ್ಲಿವ.
ಏನ್
ಲಕ್ಷ ಆಗಿರೋ ಕೈ ಇದು,
ಆ
ಏನು?
ರೊಟ್ಟಿ ಬಡ್ದಿರೋದು ಲಕ್ಷ ಆಗಿರೋ ಕೈ.
ಓ ಲಕ್ಷ ಸೊಪ್ಪು ಯಾವಾಗ ಜಳಕ ಮಾಡ ಹಾಕ್ತೇನು? ಒಳಗಿನ ಚಿಲ್ಕ ಹಾಕೊಳ್ಳೋದು ಕಲಿ ಮೊದಲು. ನಿನ್ನ ಅವನು ಜಳಕ ಮಾಡ.
ಚಿಲ್ಕ ಮಾಡ್ಸೋದ್ ಕಲೀರಿ ಫಸ್ಟ್.
ಆ
ಇಲ್ಲ, ನಮಗ್ ಬಾಗಿಲಿಗೆ ತೂತ್ ಹೊಡಿದು ಗೊತ್ತದ ನಮಗ್.
ಆ
ಏನ್ ಧೈರ್ಯ ಡಾಕ್ಟರ್ ಸಾಹೇಬ್ರ ನಿಮ್ದು?
ಆ ಮೊನ್ನೆ ಏನಾಯ್ತು ಗೊತ್ತಾನ?
ಹಾ ಹಾ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ, ಇಲಿ ಇಲಿ ಬಾಯಲ್ಲಿ ಮುತ್ತು ಕೊಡು ಬಾ.
ಹುಲಿ ಹುಲಿ ನಂತರ.
ನೀನು ಅವನು ಹುಲಿ ನೀ ಬಲಿಯಾಗ ಸಿಕ್ಕಿದ ಇಲಿ ಆಗ್ಯಾಳ ಹುಲಿ ಅತ್ತ.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ. ಏನಾಯ್ತು ಗೊತ್ತಾನ?
ಏನಾಯ್ತು?
ಅದು ನನ್ನ ಎದುರಿಗೆ ಬಂತು.
ಹಾ
ಆ ಹುಲಿ ಹೆಂಗ ಭಯ ಬೀಳ್ಸಿಂದ ಗೊತ್ತ ನಾನು?
ಹಾ ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು.
ಹ್ಞೂ
ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಲವ್ ಗಿವ್ ಮಾಡಾತಿದ್ರೆ ಏನ?
ಅಲ್ಲೇ ಭಯ ಬೀಳಿಸ್ಬೇಕದಕ್ಕ.
ಹೌದು ಹೌದು ಹೌದು.
ಆ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಹಾ ಸಾಯಿ ತಳಕ್ಕೆ ನಿಮ್ಮ ಬಗಲಿನ ಸ್ಮೆಲ್ ನೋಡಿ ತಳಗಿಳಿಸ್ರಿ ಕೈ ಅದನ್ನ.
ಆಯ್ತು. ಹಾ, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ ನಿಮ್ಮ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದ ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾನು ಸಿಟ್ಟಿಗದು ಬಲಗಾಲ ಎತ್ತಿದ್ಯಾ.
ಆ ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ.
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಅಟ್ಟೆ ನಿಂದ್ರಿ ಸಾಹೇಬ್ರ, ಕರೆ ಹೇಳ್ರಿ, ನಾ ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳಿಗೆ ನಿಂದಿರ್ತ.
ಆ ಐ ಎಲ್ಲೇ ಒಲೆ ಕೇಳಲೇ ನನ್ನ ಧೈರ್ಯ.
ಹಾ ಹ್ಞೂ ಹಾ
ಹಂಗ ಎರಡೆಜ್ಜೆ ಮುಂದಕ್ಕೆ ಇಡಿತು, ನಾನು ಎರಡೆಜ್ಜೆ ಮುಂದಕ್ಕೆ ಇಟ್ಟೆ. ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗ್ಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನ್ ಮಾಡಿದ್ರಿ? ನಿಮ್ದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ ಹಾ ಯವ್ವಾ.
ನಾ ಹಿಂಗ ಮುಂದ್ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತಿ.
ಹಾ ಏ ಆಕೋಡ ಆಕೋಡ ಹೋಗ್ಬೇಡ.
ನಾ ಹಿಂಗ ಮುಂದ್ ಮುಂದೆ
ಸ್ಟಾಪ್.
ನಮ್ಮ ಹುಲಿ ಆ ಕಡೆ ಬರ್ತದ್ರಿ ಬರೀ ಅದು.
ಹೌದಾ?
ಹ್ಞೂ ಇತ್ತ ಬಾ ಮುತ್ತು ಕೊಡುವ ಕರೆಕ್ಟ್ ಆಗ್ತದ.
ದೂರ ಹೋಗ್ತೀನಿ ಇರು.
ಹ್ಞೂ ಹೇಳ ಮುಂದೆ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ರಿ, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡುತ್ತೆ.
ಹಾ ಯಪ್ಪ, ಏನು ಧೈರ್ಯವೋ ಅವನಿಗೆ.
ನೋಡಲ್ಲ
ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಿ?
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಸಂಡಾಸ ಮಾಡಿಬಿಡ್ತಿದ್ದೆ. ವಾ,
ಅದು ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ? ಮತ್ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ಕೆ ಬಿದ್ದೈತಿ? ಐ, ಏನು ದೊಡ್ಡ ಸೂರು ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನ ಇಲ್ಲ?
ನಮ್ಮ ಮುತ್ಯ ಸತ್ತರಿ.
ಡಾಕ್ಟ್ರೇ, ಮುತ್ಯ ಸತ್ತ.
ಸಾಯಿಲ್ ಬಾನಿ, ಎರಡು ನಿಮಿಷ ಗಬ್ರು.
ಜಿಗರಿ ಅವ್ರ ಮುತ್ಯ ಸತ್ತ ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಓ ಸಾಯಿಲ್ ಬಿಡ್ಲಿ, ಎರಡು ನಿಮಿಷ ಗಬ್ರು ಬಾಯ್ ತಾತ.
ಮುತ್ಯ ಸತ್ತ.
ಏನೋ ಸ್ಟೇಜಿಂದ ಒಯ್ರಿ ಯಾರ್ರಿ ಒಬ್ರಿ, ನಾವು ಸಾಕಾಯ್ತು.
ವೀರು ಅಣ್ಣ, ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಎರಡೇ ನಿಮಿಷ ಸಾಕ್ರೆ, ಒಂದ್ ಹತ್ತು ನಿಮಿಷ ರೀ.
ಅದಕ್ಕೆ ನಿದ್ದಿನ ಹೋತು. ಓ ಏ ಲೇ, ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕತ್ತೀವಿ.
ಏನು ಭಾಗಿ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗ್.
ಹ್ಞೂ ಆಯ್ತು ಹೇಳು, ಏನಾಗಿತ್ತು ನಿಮ್ಮ ಮುತ್ಯಾಗ?
ನಮ್ಮ ಮುತ್ಯ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೋತ ಕೂತಿದ್ದಾರೆ. ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಯೋಗಾಸನ ಮಾಡತ್ತಿದ್ದಾರೆ.
ಹಾ
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಯಾರು ಉಸಿರು ಬಿಡಬೇಡ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸಾರನೇ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರು ತಾಸಿಗೆ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ರಿ ಸಾಹೇಬ್ರ.
ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ.
ಮುಗಿಸ್ರಿ ಮುಗಿಸ್ರಿ.
ನಿಮ್ಮದ್ರ ತಿಂಡಿ ಮುಗಿಸ್ರಿ ಮೊದಲು.
ಏ ತಿಂಡಿ
ನಮ್ಮ ನಮಗ್ ಹತ್ತೈತೆ, ನಿಮ್ ನಿಮಗ್ ಹತ್ತೈತೆ. ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ ಈ ತರ್ಡ್ ಕ್ಲಾಸ್ ಡಾಕ್ಟರ್?
ಹೋಗ್ಲಿ, ನೀವ್ ಹೋಗ್ಲಿ ಅಂತ ಇಟ್ಟ ಕೈ ಹಾಕತ್ತಿದ್ಯಾ. ನೀವ್ ಹಾದಿ ಅಂದ್ರ ಎರಡು ಸ್ಟೆಪ್ ಹಾಕಿದ್ರ ಹಕ್ಕ.
ಬಂದ್ರ ಮಾಮನ ಬುಲೆಟ್ ಗಾಡಿ.